ವೀಕ್ಷಕರೇ ನಮಸ್ತೆ. ಸೊ ಇವತ್ತು ಏನೆಲ್ಲ ನಾವು ಎಕ್ಸ್ಪ್ಲನೇಷನ್ ಆಲ್ರೆಡಿ ವಿಡಿಯೋದಲ್ಲಿ ಕೊಟ್ಟಿದ್ವಿ. ಸೊ ಧನ್ಯಸಿರಿ ಫೌಂಡೇಶನ್ ಅಥವಾ Voogle ಕಡೆಯಿಂದ ಏನು ಆಪರ್ಚುನಿಟಿ ಸಿಗ್ತಾ ಇದೆ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ವಿಷಯದಲ್ಲಿ ಮತ್ತು ಬೇಸಿಕ್ ಮೆಟೀರಿಯಲ್ಸಿಂದ ಹಿಡಿದು ಏನು ಟ್ಯೂನ್, ಸ್ಟ್ರೆಸಸ್, ಮ್ಯೂಸಿಕ್, ಇಂಟೋನೇಷನ್ವರೆಗೂ, ಪ್ಲಸ್ ಅದರ ಜೊತೆಗೆ ಟೋಟಲ್ ಫೀಸ್ ಬಂದು ಒಂದು ಲೆವೆಲ್ ನೀವು ಎಕ್ಸ್ಪರ್ಟ್ ಆಗಬೇಕಾದ್ರೆ ಯಾವುದಾದ್ರೂ ಒಂದು ಲೆವೆಲ್ಲು 25,000 ರುಪೀಸ್ ಆಗುತ್ತೆ ಅಂತ ಹೇಳಿದ್ವಿ. ಮತ್ತು ಆಗಸ್ಟ್ 8ವರೆಗೂ ಟೈಮಿಂಗ್ಸ್ ಇದೆ. ಅಷ್ಟರೊಳಗಡೆ ಒಂದು ದಿನ ಮುಂಚಿತವಾಗಿ ಪೇ ಮಾಡಿಕೊಂಡ್ರು ಕೂಡ ನಿಮ್ಗೆ 250 ರೂಪಾಯಿ ಸೇವ್ ಆಗುತ್ತೆ. 2 ದಿನ ಮುಂಚಿತವಾಗಿ ಅಂದರೆ 500 ರೂಪಾಯಿ ಸೇವ್ ಆಗುತ್ತೆ. ಅಂದರೆ 10 ದಿನಕ್ಕೆ ಎಷ್ಟಾಗ್ಬೋದು, 20 ದಿನಕ್ಕೆ ಎಷ್ಟಾಗ್ಬೋದು, ಇನ್ನೂ ಹೆಚ್ಚು ಕಡಿಮೆ 60 ದಿನಕ್ಕೆ ಏನಾಗ್ಬೋದು ನಿಮ್ಮ ಉಳಿಕೆ ಅನ್ನೋದನ್ನ ನಿಮ್ಮ ಕಣ್ಣು ಮುಂದ್ಗಡೆ ಕೊಟ್ಟಿದ್ವಿ. ಸೊ ತುಂಬ ಕೋಪ್ರೇಟ್ ಮಾಡ್ತಾಯಿದ್ರಿ, ನೋಡ್ತಾ ಇದ್ರಿ, ತುಂಬ ಖುಷಿ ಆಗ್ತಾ ಇದೆ. ಬಟ್ ಇನ್ನೂ ಒಂದು ಸ್ವಲ್ಪ ನಿಮಗೆ ಇನ್ನಷ್ಟು ಆಧಾರಗಳನ್ನ, ಇನ್ನಷ್ಟು ಇನ್ಫಾರ್ಮೇಷನ್ನ ಕೊಡುವಂಥ ಒಂದು ಖುಷಿ ನಿಮ್ಮಿಂದ ನಮಗೆ ಸಿಕ್ಕಿದೆ. So this is a very great thing at all. ಯಾಕಂದರೆ ಇವತ್ತು ನೋಡ್ಕೊಳ್ಳಿ, ಈಗ ಇಷ್ಟೆಲ್ಲ ಕೂಡ ನೀವು ಆಲ್ರೆಡಿ ನೋಡಿದ್ದೀರಿ. ನಾವು let us come for new message. ಏನಪ್ಪ ಹೊಸ ವಿಷಯ ಅಂದರೆ, ಧನ್ಯಸಿರಿ ಫೌಂಡೇಶನ್ ಅಥವಾ Voogle ಕಡೆಯಿಂದ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್, ಓಕೆ, ಒಂದು ಲೆವೆಲ್ನ ತಗೊಳ್ಳೋಣ. ಈಗ ತಾನೇ ಹೇಳಿದ್ವಿ, ಬೇಸಿಕ್ ಮೆಟೀರಿಯಲ್ಸ್ ಇದೆ, ವರ್ಬ್ಸ್ ಇದೆ, ಮತ್ತು ಟೆನ್ಸಸ್ ಇದೆ, ಎಸ್ಸೆ ಆ್ಯಂಡ್ ರೈಟಿಂಗ್ ಆ್ಯಂಡ್ ಇದೆಲ್ಲ ಇದೆ. ಅದರಲ್ಲಿ ಒಂದು ಲೆವೆಲ್ನ ತಗೊಳ್ಳೋಣ. ಏನದು? ಒಂದು ಬೇಸಿಕ್ ಸ್ಪೋಕನ್ ಇಂಗ್ಲೀಷ್ ಅಥವಾ ಬೇಸಿಕ್ ಮೆಟೀರಿಯಲ್ಸ್ ಅನ್ನುವಂಥ ಒಂದು ಲೆವೆಲ್ನ ತಗೊಳ್ಳೋಣ. ನೀವು 20,000 ಪೇ ಮಾಡ್ತೀರಿ, ಪ್ಲಸ್ ನೀವು ಉಳಿಸ್ಕೊಳ್ಳೋದು ಅದು ನಿಮ್ಗೆ ಬಿಟ್ಟಿರೋವಂಥದ್ದು. ಬೇಗ ಬೇಗ ಬರೋರಾದರೆ ಸ್ವಲ್ಪ ಉಳಿಸ್ಕೊಳ್ತಾರೆ, ಒಂದು 10ರಿಂದ 15 ಸಾವಿರ ಉಳಿಸ್ಕೊಳ್ತಾರೆ. So that's okay. So ಏನಕ್ಕೆ ಪೇ ಮಾಡ್ತೀರಿ? ಈ ಚಾಪ್ಟರ್ಗಳೆಲ್ಲ ಕೂಡ ಕಲಿಯೋದಕ್ಕೆ ಪೇ ಮಾಡ್ತೀರಿ. ಏನು ಚಾಪ್ಟ್ರು? There is. So ಅದು ಕನ್ನಡ ಮೀನಿಂಗ್ ಇದು ನಮಗೆ ಗೂಗಲಲ್ಲಿ ಕೂಡ ಸಿಗಲ್ಲ, ಯಾವ ಡಿಕ್ಷನರಿಲೂ ಸಿಗಲ್ಲ. Because I founded it. ನಾನು ನನ್ನ ಒಂದು ಸ್ವಂತ ಶ್ರಮದಿಂದ ಸುಮಾರು ಜನ, ನೂರಾರು ಜನ ಒಬ್ಬ ಟೀಚರ್ಸ್ನ ಕನ್ಸಲ್ಟ್ಸ್ ಮಾಡಿ, ಸೊ ನಾವು ತಿಳ್ಕೊಂಡಂಥ ಒಂದು ಮೀನಿಂಗ್ಸ್ ಇವು. ಸೊ there is ಅಂದರೆ ಏನು? ಇದೆ, ಇದ್ದಾನೆ, ಇದ್ದಾಳೆ. Is there ಅಂದರೆ ಇದೆಯಾ, ಇದ್ದಾನ, ಇದ್ದಾಳೆ. ಸೊ ಈ there is formation, there is no ಅಂದರೆ ಏನು? There was, there was no. So there was, there is formation. So ತದನಂತರ there are, so next are there, there are no. So ಈ ರೀತಿ ಒಂದು there is not. ಈಗ ಇದಕ್ಕೆಲ್ಲ ಮೀನಿಂಗ್ ಸಮೇತ ಕೊಟ್ಟಿದ್ವಿ. ಇದನ್ನೆಲ್ಲನೂ ತಿಳ್ಕೊಳ್ತಾರೆ ಒಂದು. ಅದಾದಮೇಲೆ ಇನ್ನಷ್ಟು ವಿಷಯಗಳನ್ನ ಹೇಳ್ತೀನಿ. ಸೊ there were, there were ಅಂದ್ರೇನು? ಇದ್ವು, ಇದ್ರು. ಸೊ ವರ್ there ಅಂದರೆ ಇದ್ವಾ, ಇದ್ರ. So there were no for there were formation, there were no ಅಂದರೆ ಏನು? There were ಅಂದರೆ ಏನು? ಸೊ ಇಷ್ಟೆಲ್ಲ ಕೂಡ ಸೆಂಟೆನ್ಸ್ ಫಾರ್ಮೇಷನ್ ಒಂದೊಂದು ಚಾಪ್ಟರ್ಗೆ 50ರಿಂದ 100 ಸೆಂಟೆನ್ಸ್ಗಳನ್ನ ಬರೆದು ಕಲಿತು ಎಕ್ಸ್ಪರ್ಟ್ ಆಗ್ತಾರೆ ನಿಮ್ಮ ಮಕ್ಕಳು. ಅಥವಾ ನೀವು ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರಾದರೆ ಅದರ ಇನ್ನೂ ಹೋಗ್ತಾ ಹೋಗ್ತಾ ವಿಷಯಗಳನ್ನ ನಿಮ್ಗೆ ತಿಳಿಸ್ಕೊಡೋದಿದೆ. ಇದನ್ನು ಮುಗಿಸೋಣ first. Next, use of want, use of need. So ಅದಕ್ಕೆ ಕನ್ನಡ ಮೀನಿಂಗ್ ಸಮೇತ. Use of have and has, ಅದರ ಅರ್ಥ ಏನು? ಗೆ ಇದೆ, ಹತ್ರ ಇದೆ, ಬಳಿ ಇದೆ, ಇದೆಲ್ಲ ಬರ್ತವೆ. Use of subjects and objects ಏನವು? ಮತ್ತು ಹೆಲ್ಪಿಂಗ್ ವರ್ಬ್ಸು, ಪ್ರಿಪೋಸಿಷನ್ ಲಿಸ್ಟ್ ಕೊಡ್ತೀರಿ. ಮತ್ತು essay writing and speaking above using these things. ಇಷ್ಟೆಲ್ಲ ಚಾಪ್ಟರ್ಗಳನ್ನ ಬಳಸ್ಕೊಂಡು, ಸುಮಾರು ಒಂದು 20-25 ಚಾಪ್ಟರ್ಗಳನ್ನ ಬಳಸ್ಕೊಂಡು ಎಸ್ಸೇಸ್ನ ಬರೀತೀರಿ ಮತ್ತು ಮಾತಾಡ್ತೀರಿ. This is what the thing at all. ಇದನ್ನು ಇಂಗ್ಲೀಷಲ್ಲಿ 25,000 ನೀವು ಖರ್ಚು ಮಾಡ್ತೀರಂತ ಹೇಳಿದ್ರೆ, ಇದನ್ನು ಇಂಗ್ಲೀಷಲ್ಲಿ ಈ ಚಾಪ್ಟರ್ ಬಗ್ಗೆ ಅಥವಾ ಈ ಲೆವೆಲ್ ಬಗ್ಗೆ, ಬೇಸಿಕ್ ಸ್ಪೋಕನ್ ಇಂಗ್ಲೀಷ್ ಅನ್ನೋ ಲೆವೆಲ್ ಬಗ್ಗೆ 15 ನಿಮಿಷ, ಅವರು ಜಾಬಿಗೆ ಬರೋಷ್ಟ್ರೊಳಗಡೆ 15 ನಿಮಿಷ ಇಂಗ್ಲೀಷಲ್ಲಿ ಇದ್ರ ಬಗ್ಗೆ ಸ್ಪೀಚ್ ಕೊಡಬೇಕು.
ಗ್ಲೋಬಲ್ ಲೆವೆಲಲ್ಲಿ ಅವರು ಸ್ಟ್ಯಾಂಡರ್ಡ್ ಆಗಬೇಕು, ಅವ್ರು ಫೇಮ್ ಆಗಬೇಕು, ನೇಮ್ ಆಗಬೇಕು ಅವರು. ಸೊ ಇಷ್ಟನ್ನೆಲ್ಲ 15 ನಿಮಿಷ ಮಾತಾಡಬೇಕಾದ್ರೆ ಈ ಬೇಸಿಕ್ ಮೆಟೀರಿಯಲ್ಸ್ ಇದೆಯಲ್ಲ, ಇದ್ರ ಬಗ್ಗೆ ಎಕ್ಸ್ಪರ್ಟ್ ಆಗ್ಬೇಕಾದ್ರೆ ಇದನ್ನೆಲ್ಲ ಕೂಡ ಕಲ್ತಿರ್ತೀರಿ. ವರ್ಬ್ಸ್, ಯೂಸಸ್ ಆ್ಯಂಡ್ ಇದು ಮತ್ತು ಟೆನ್ಸಸ್ಸು ಮತ್ತು essay writing and speaking, fluent English, tune stresses, ಇದೆಲ್ಲ ಕೂಡ ತಕ್ಕ ಮಟ್ಟಿಗೆ ಕಲ್ತೆ ಕಲ್ತೆ. ತಕ್ಕ ಮಟ್ಟಿಗೆ ಏನು ಪೂರ್ತಿ ಕಲ್ತಿದ್ರೇ 15 ನಿಮಿಷ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದು. ಅನ್ ಎಕ್ಸಾಂಪಲ್ ನಾನು ಹೇಳೋವಂಥದ್ದು. ಸೊ ನಮ್ಮ ಹೆಸರು ಈಗ ಅಕಸ್ಮಾತ್ ನಿಮ್ಮ ಹೆಸರು ಮಂಜುನಾಥ್ ಅಂತ ಇಟ್ಕೊಳ್ಳಿ. Hi, this is Manjunath. Now I am going to explain about so basic spoken English. Now here we are going to explain many chapters are there here, and I am going to explain you one by one. See here, if you want to know about these chapters and all, so first of all we need to know new things, new methods. Actually, I am going to tell you here, I have learned it here, and since 5 years or 6 years I have been learning here. ಈಗ I have been learning ಅನ್ನೋದು ಹೆಂಗೆ ಬಂತು? ಈ ಟೆನ್ಸಸ್ ಅಲ್ಲಿ ಕಲ್ತಿದ್ರೆ ತಾನು ಬರೋದು. So I have planned many things at all to speak with you and explain with you. ಅಂದರೆ I have planned ಅನ್ನೋದು ಯಾವ ಟೆನ್ಸ್ಗೆ ಬರುತ್ತೆ? ಟೆನ್ಸಸ್ ಕಲ್ತಿದ್ರೆ ತಾನೇ. ಹಂಗಾಗಿ ಎಲ್ಲ ಕಲ್ತಿರ್ತೀರಿ. ಸೊ ಒಂದನ್ನು ಎಕ್ಸ್ಪರ್ಟ್ ಆಗ್ತೀರಿ. ಒಂದು ನಿಮ್ಮಷ್ಟು ಎಕ್ಸ್ಪರ್ಟ್ ಯಾರೂ ಆಗಬಾರ್ದು ಒಂದು ಲೆವೆಲಲ್ಲಿ, ಯಾವುದಾದ್ರೂ ಒಂದು ಲೆವೆಲಲ್ಲಿ. ಸೊ ಮಿಕ್ಕಿದ್ದು ಎಲ್ಲರೂ ಕಲ್ತಂಗೆ ನೀವು ಕಲಿತೀರ. ಅಂದರೆ 25,000ದಲ್ಲಿ ನಿಮ್ಮ ಲೈಫೇ ಸೆಟ್ಲು. 35,000 ಮೇಲೆ ನಾವಾದರೂ ಕೊಡ್ತೀವಿ, ಅಥವಾ ನೀವೆಲ್ಲೇ ಹೋದ್ರೂ ಜಾಬ್ ಮಾಡ್ಕೊಳ್ತೀವಿ. This is what the thing at all. ಎಷ್ಟು ಈಸಿ ಇರುತ್ತೆ ಅಂದರೆ ಇನ್ನಷ್ಟು ವಿಷಯಗಳನ್ನ ಹೇಳ್ಕೊಳ್ತಾ ಹೋಗ್ತಾ ಇರ್ಬೋದು ಇವೆಲ್ಲ ಕೂಡ. So think about it. English ಇಲ್ದಿದ್ರೆ ಒಂದು ಮುಂದಿನ ಜೀವನ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರನೇ ಇವತ್ತು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗಳವರಾಗಲಿ ಅಥವಾ ಟ್ಯುಟೋರಿಯಲ್ಸ್ ಆಗಲಿ, ಸೊ ಲಕ್ಷಗಟ್ಟಲೆ ಫೀಸ್ಗಳನ್ನ ಯಾಕೆ ತೊಗೊಳ್ತಾರೆ? ಇಂಗ್ಲೀಷ್ ಅನ್ನೋ ಒಂದು ವ್ಯಾಲ್ಯೂ ಕಡೆಯಿಂದ. ಆದರೆ ಇದಂಥ ಒಂದು ಮೆಥಡ್ ಇದೆಯಲ್ಲ, ಇಂಥ ಒಂದು ಮೆಥಡ್ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ಆಗಲಿ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಆಗಲಿ ಬಳಸ್ಕೊಳ್ಳಿ. ಮತ್ತು ಎಸ್ಪೆಷಲಿ ಪೇರೆಂಟ್ಸ್ ನೋಡಬೇಕು, ಮನೆ ಸಮೇತ ಮನೆ ಪೂರ್ತಿ ನೋಡಿಕೊಂಡು ಕೂತ್ಕೊಂಡು ನೋಡುವಂಥ ವಿಡಿಯೋ ಇದಾಗಿರೋದ್ರಿಂದ ದಯಮಾಡಿ ಪ್ರತಿಯೊಬ್ಬರು ಇದನ್ನ ಬಳಸ್ಕೊಳ್ಳಿ. See, this is what the main important. ಇನ್ನಷ್ಟು ಆಧಾರಗಳ ಸಮೇತ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ಅದಕ್ಕಿಂತ ಮೊದಲು ಸೊ ನಿಮ್ಮಲ್ಲಿ ಯಥೇಚ್ಛವಾಗಿ ಟ್ಯಾಲೆಂಟ್ ಏನಾದರೂ ಇತ್ತು ಅಂತ ಹೇಳಿದ್ರೆ, ಯಾವುದಾದ್ರೂ ಅಲ್ಲಾದರೂ ನೀವು ಎಕ್ಸ್ಪರ್ಟ್ ಆಗಿದ್ರೆ, this is the salary. ನಾನು ನಿನ್ನೆ ಕೂಡ ಎಕ್ಸ್ಪ್ಲೈನ್ ಮಾಡಿದೆ ನಿಮಗೆ. ಸೊ ಯಾವುದೇ ವೃತ್ತಿಯಲ್ಲಿ ಪರಿಣಿತರಾದವರು ಸೊ ನಮ್ಗೆ ಬೇಕಾಗಿದ್ದಾರೆ 35Kಯಿಂದ 150Kವರೆಗೂ. ಸೊ ನಿಮಗೆ ಇದೇನು ಇದು ನೆಕ್ಸ್ಟ್ 1 ಅವರ್ ನಿಮ್ಮಲ್ಲಿ ಏನಾದ್ರು ಎಕ್ಸ್ಪರ್ಟೈಸ್ ಇದ್ದು ನಿಮ್ಮಲ್ಲಿ ಯಾವುದೇ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರೆ ಅಂದರೆ ಫ್ರೀ ಟೈಮಲ್ಲಿ 1 ಅವರ್ ನಮ್ಮ ಕೆಲಸ ಮಾಡಿಕೊಟ್ರೆ 100ರಿಂದ 1000 ರೂಪಾಯಿ ಸಿಗುತ್ತೆ. ಪರ್ ಡೇಗೆ ನೀವು 1,000ರಿಂದ 10,000 ರೂಪಾಯಿ ಸಂಪಾದನೆ ಮಾಡ್ತೀವಿ. ಆನ್ಲೈನ್ ಇದೆ, ಆಫ್ಲೈನ್ ಇದೆ, ವರ್ಕ್ ಫ್ರಮ್ ಹೋಮು ಕೂಡ ಇದೆ. ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಆಲ್ರೆಡಿ ನಂಬರು ಕೂಡ ಕೊಟ್ಟಿದ್ದೀವಿ. ಸೊ this is what ನಿಮ್ಮಲ್ಲಿ ಟ್ಯಾಲೆಂಟ್ ಇದ್ದರೆ. ಸೊ ಅದೇ ರೀತಿಯೇ ಫ್ಯೂಚರಲ್ಲಿ ಈ ಟ್ರೈನಿಂಗ್ ಏನಕ್ಕೆ ಮಾಡ್ಕೊಳ್ತಾ ಇದ್ದಾರೆ ಗೊತ್ತಾ? ಈ ಟ್ರೈನಿಂಗ್ನ ಮಾಡ್ಕೊಳ್ತಾ ಇರೋಂಥದ್ದು ಈಗಲಿಂದನೇ 5ನೇ ಕ್ಲಾಸು, 10ನೇ ಕ್ಲಾಸು, PUCನ ಓದ್ತಾ ಇರೋವಂಥವ್ರು ಫ್ಯೂಚರಲ್ಲಿ ನಮ್ಮಲ್ಲೇ ಒಂದು ಕೆಲಸ ಮಾಡೋದಕ್ಕೆ ಎಲ್ಲಿ ಕೆಲಸ ಮಾಡ್ತಾರವರು? Voogle. ಸೊ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಇಂಗ್ಲೀಷ್ ಕಲಿಸುವ ಏಕೈಕ ವಿಧಾನ ಸಿನ್ಸ್ 2006. ಸೊ ಲೆಕ್ಕ ಹಾಕೊಳ್ಳಿ. This is what I am here. So Doctor PG Giri alias Venkatagiri VG. So what are my achievements? So you can see here. ಏನು ನಮ್ಮ achievements you can see.
So research on syntax based spoken English for 9 years. So 1 lakh students learned this syntax based spoken English already in Karnataka. 100 plus taluks covered in Karnataka. So this is what ಇನ್ನೂ ಹೇಳ್ಕೊಂಡ್ರೆ ಇನ್ನೂ ಹೇಳ್ತಾ ಇರ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದಾಗ ಇನ್ನಷ್ಟು ಇನ್ಫಾರ್ಮೇಷನ್ನ ಕೊಡ್ತೀವಿ. Thank you so much for watching this video.